ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಭಾಳಷ್ಟು ದಿನಗಳಿಂದ ಸುಮಾರು ವಿದ್ಯಾರ್ಥಿಗಳೆಲ್ಲ ನನಗೆ ಕಾಲ್ ಮಾಡಿದ್ರು. ಸೊ ಸರ್, ಬರೇ ನೀವು ಸ್ಟ್ಯಾಟ್ ಭಾಗನ್ನೇ ಮಾತ್ರ ಮಾಡ್ತಾಯಿದ್ದೀರಿ ಅಂತ, ಸೊ ಇಂಡಿಯನ್ ಎಕಾನಮಿ ಮೇಲೇನೂ ಕೂಡ ಕೆಲವು ಕ್ವಶನ್ಸ್ಗಳನ್ನು ಮಾಡಿ ಅಂತ. ಸೊ ಹಾಗಾಗಿ ನಾನು ಇವತ್ತೇನು ಮಾಡ್ತಾಯಿದ್ದೀನಿ, ಭಾಗ ಬಿನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಧ್ಯಾಯ ಸಂಖ್ಯೆ 1 ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಒಂದು PUC ಪ್ರಥಮ ವರ್ಷದಲ್ಲಿ ಇರುವಂಥ ಎರಡು ಬುಕ್ಗಳನ್ನು ನೀವು ನೋಡಿದ್ರಿ ಆಲ್ರೆಡಿ. ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅನ್ನುವಂಥದ್ದು 8 ಅಧ್ಯಾಯಗಳು ಇರುವಂಥದ್ದು. ಅದೇ ರೀತಿ ಭಾಗ ಬಿ ಆಗಿರುವಂಥ ಒಂದು ಈ ಒಂದು ಇದರಲ್ಲಿ ಕೂಡ 8 ಅಧ್ಯಾಯಗಳಿದೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಸೊ ಇದು ನಮಗೆ ನಾಲೆಜ್ ಓರಿಯೆಂಟೆಡ್ ಆಗಿ ಸೊ ಭಾಳಷ್ಟು ನಮಗೆ ತುಂಬ ಹೆಲ್ಪ್ ಆಗಿರುವಂಥದ್ದು, ಹೌದಾ, ಈ ಒಂದು ಕಂಟೆಂಟ್. ಸೊ ಈ ಒಂದು ಚಾಪ್ಟರ್ನಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಸ್ವತಂತ್ರ ಪೂರ್ವದಲ್ಲಿ ಭಾರತದ ಒಂದು ಅರ್ಥವ್ಯವಸ್ಥೆ ಯಾವ ರೀತಿ ಇತ್ತು ಅಂತ, ಹೌದಾ. ಸೊ ಟೋಟಲ್ ಆಗಿ ಭಾರತದ ಆರ್ಥಿಕ ಅಭಿವೃದ್ಧಿ ಅಂತೇಳಿ ಈ ಒಂದು ಪುಸ್ತಕದ ಹೆಸರನ್ನು ಕೊಡಲಾಗಿದೆ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ. ಸೊ ಇದ್ರೊಳಗೆ ಒಂದನೇ ಒಂದು ಚಾಪ್ಟರ್ನ ನಾನು ತಗೊಳ್ತಾ ಇದ್ದೀನಿ, ಸ್ವತಂತ್ರ ಪೂರ್ವ ಅಂತ, ಹೌದಾ. ಸ್ವತಂತ್ರ ಪೂರ್ವ ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಗೊತ್ತಿದೆ ಯಾವಾಗ ನಮ್ಗೆ ಸ್ವತಂತ್ರ ಸಿಗುತ್ತು ಅಂತ, ಹೌದಾ. 1900 ಎಸ್ ಹೇಳಿ 47, ಕರೆಕ್ಟಾ? ಸೊ ಆಗಸ್ಟು ಎಸ್, ಸೊ ಆಗಸ್ಟು ಏನಾಗುತ್ತೆ ಅಂತಂದರೆ 15ಗೆ ನಮಗೇನಾಗುತ್ತೆ ಅಂದರೆ ಸ್ವತಂತ್ರ ಆಗಿರುವಂಥದ್ದು, ಹೌದಾ. ಸೊ ಇಲ್ಲಿ ಈ ವಿಡಿಯೋ ಸ್ವಲ್ಪ ನಿಮಗೆ ನಾನು ಮೊದಲೇ ಹೇಳ್ತೇನೆ ಸ್ನೇಹಿತರೆ, ಸ್ವಲ್ಪ ಏನಾಗಬಹುದು ಲೆಂತಿ ಅನಿಸ್ಬೋದು, ಆಗಲಿ ಪರವಾಗಿಲ್ಲ. ಸೊ ದಯವಿಟ್ಟು ಏನು ತಪ್ಪದೇ ಇದನ್ನು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ, ಹೌದಾ. ಸೊ ಯಾಕಂತಂದರೆ ಈ ಕಂಟೆಂಟ್ ಏನಾಗಿದೆ ಅಂತಂದರೆ ತುಂಬ ಇಲ್ಲಿ ಯಾವುದೇ ರೀತಿಯಂಥ ಕ್ವಶನ್ಸು ಮತ್ತು ಆನ್ಸರನ್ನು ನಾನು ತೊಗೊಂಡಿಲ್ಲ. ಈ ಒಂದು ಕಂಟೆಂಟಲ್ಲಿ ಈ ಚಾಪ್ಟರ್ನಲ್ಲಿ ಏನೇನು ಇದೆ ಅನ್ನುವಂಥದ್ದು ನಾನು ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ, ಹೌದಾ. ಸೊ ಯಾಕಂದರೆ ಈ ಭಾಗದಾಗ ಮೊದಲನೇ ಒಂದು ವಿಡಿಯೋ ಇದು. ಸೊ ಅದಕ್ಕೋಸ್ಕರ ನಿಮ್ಗೆ ಒಂದಿಷ್ಟು ಬೇಸಿಕ್ ಕಾನ್ಸೆಪ್ಟ್ಗಳನ್ನು ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಅದನ್ನು ಏನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ನಿಮ್ಗೆ ಲೆಂದಿ ಆದರೂ ಪರವಾಗಿಲ್ಲ, ಇದನ್ನು ನೀವು ಏನು ಮಾಡಿರಿ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಹೌದಾ. ಇವಾಗ ನೋಡಿ, ಸೊ ಈ ಒಂದು ನಿಮ್ಗೆ ಗೊತ್ತಿದೆ ಸ್ವತಂತ್ರ ಆದ ನಂತರ, ಹೌದಾ, ಅಥವಾ ಸ್ವತಂತ್ರ ಪೂರ್ವದಲ್ಲಿರುವಂಥ ಒಂದು ಅರ್ಥವ್ಯವಸ್ಥೆ ಅಂದರೆ ಭಾರತ ಆರ್ಥಿಕತೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು ನಾವು ನೋಡಬೇಕಾಗತ್ತೆ, ಹೌದಾ. ಆನಂತರ 1950ರಿಂದ 90ರ ದಶಕದವರೆಗೆ ಆಗಿರುವಂಥ ಎರಡನೇ ಅಧ್ಯಾಯದಲ್ಲಿ ನೋಡ್ತೀವಿ, ನೆನಪಿರಲಿ ವಿದ್ಯಾರ್ಥಿಗಳೇ. ಇಲ್ಲಿ ಏನಾಗ್ತಾ ಇದೆ, ಸೊ ಬೇರೆ ಬೇರೆ ಘಟ್ಟಗಳಾಗಿ ನಾವು ಅವುಗಳನ್ನು ವಿಂಗಡಣೆ ಮಾಡ್ತಾ ಬರ್ತಾ ಇದ್ದೀವಿ. ಅಂದರೆ 1950ರ ಪೂರ್ವದಲ್ಲಿ ಅಂದರೆ ಯಾವುದು ಅಂದರೆ ನಿಮ್ಗೆ ಗೊತ್ತಾಗ್ತಾ ಇದೆ, 1947ರಿಂದ ಹಿಡ್ಕೊಂಡು 50ರವರೆಗೆ, ಹೌದಾ. ಸೊ ಈ ಒಂದು ಕಾಲಘಟ್ಟದಲ್ಲಿ ಏನೇನಾಯಿತು ಅಂತ, ಪೂರ್ವ ಭಾರತ ಅಂದರೆ ಪೂರ್ವ ಭಾರತ ಅಂತಂದರೆ ಯಾವುದು, ಸ್ವತಂತ್ರ ಪೂರ್ವ ಭಾರತ. ಅದಾದ ನಂತರ ಸ್ವತಂತ್ರ ಆದ ನಂತರ ಏನೆಲ್ಲ ಆಗ್ತಾ ಇದೆ ಅಂತ, ಹೌದಾ. ಸೊ ಯಾವ ಯಾವ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾ ಇದೆ, ಯಾವ ಯಾವ ಕ್ಷೇತ್ರದಲ್ಲಿ ಹಿನ್ನಡೆ ಆಯಿತು, ಪ್ರತಿಯೊಂದು ಕೂಡ ನಾವು ಇವತ್ತು ಇದನ್ನು ಅಧ್ಯಯನ ಮಾಡ್ತಾ ಬರಬೇಕಾಗತ್ತೆ ಸ್ನೇಹಿತರೆ, ಹೌದಾ. ಆದ ನಂತರ ಎರಡನೇ ಅಧ್ಯಾಯ 1950ರಿಂದ ಸ್ಟಾರ್ಟ್ ಆಗುತ್ತೆ. 1950ರಿಂದ ಹಿಡ್ಕೊಂಡು 90ರವರೆಗೆ ಹೋಗುತ್ತೆ ಸ್ನೇಹಿತರೆ, ಹೌದಾ? ಈ ಕಾಲಘಟ್ಟ 1950ರಿಂದ 90ರವರೆಗೆ ಎರಡನೇ ಅಧ್ಯಯನ ಮಾಡ್ತಾ ಇದ್ದೀವಿ. ಅದಾದ ನಂತರ ಮೂರನೇ ಅಧ್ಯಾಯ ನಿಮ್ಗೆ ಗೊತ್ತಿದೆ, 1991 ವಿದ್ಯಾರ್ಥಿಗಳೇ, ಹೌದಾ? 1991ರಿಂದ ಆದಂಥ ಬದಲಾವಣೆಗಳು, ಆರ್ಥಿಕವಾಗಿ ಬದಲಾವಣೆ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ. ಅಲ್ಲಿ ಸಾಕಷ್ಟು ನಾವು ಏನು ಮಾಡಬೇಕಾಯಿತು ಅಂದರೆ ಸೊ ಹಣಕಾಸಿನ ಒಂದು ತೊಂದರೆನೂ ಉಂಟಾಯಿತು, ಆರ್ಥಿಕ ಹಿನ್ನಡೆ ಆಯಿತು, ಹೌದಾ? ವಿವಿಧ ಕಾರಣಗಳಿಂದಾಗಿ. ಸೊ ಮತ್ತು ನಮ್ಗೆ ಸ್ವತಂತ್ರ ಆದ ನಂತರ ಸೊ ನಮ್ಮ ಕೈಗಾರಿಕೆಗಳು, ಹೌದಾ? ಸೊ ಸಾರ್ವಜನಿಕ ರಂಗದ ಕೈಗಾರಿಕೆಗಳು ಏನಾಗ್ತಾ ಇದ್ದವು ಅಂತಂದರೆ ರೋಗಗ್ರಸ್ತವಾದವು. ಹಾಗಾಗಿ ಅವುಗಳನ್ನು ಬದಲಾವಣೆ ಆಗಬೇಕಂತೇಳಿ ಅಲ್ಲಿ ಏನಾಯಿತು, ಸಾರ್ವಜನಿಕ ರಂಗದಿಂದ ಖಾಸಗಿ ರಂಗಕ್ಕೆ ಅವುಗಳನ್ನು ಬಿಡಬೇಕಾಯಿತು. ಇವೆಲ್ಲನೂ ಕೂಡ ನಾವು ಅಧ್ಯಾಯ 3ರಲ್ಲಿ ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ. ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅನ್ನುವಂಥ ಒಂದು ಪಾಲಿಸಿಗಳನ್ನು ಇಂಟ್ರೊಡ್ಯೂಸ್ ಆಗುತ್ತೆ, ಹೌದಾ? ಸೊ ಈ ಮೂರು ಚಾಪ್ಟರ್ಸು ನಮಗೆ ಸೊ ಏನಾಗ್ತಾ ಇದೆ, ಒಂದು ಚೈನ್ ಟೈಪ್ ಆಗಿ ನಾವು ಅದನ್ನೇ ಮಾಡಬೇಕಾಗತ್ತೆ, ಹೌದಾ? ಸೊ ನಾವು ಹೇಳಬೇಕಂತಂದರೆ ಯಾವಾಗಲೂ ಕೂಡ ಫಸ್ಟ್ ಚಾಪ್ಟರ್ ಹೇಳಿದ ನಂತರ ಸೆಕೆಂಡ್ ಚಾಪ್ಟರ್ ಹೇಳಿ ಮತ್ತು ಥರ್ಡ್ ಚಾಪ್ಟರ್ನ ಕಂಟಿನ್ಯೂ ಆಗಿ ಒಯ್ಬೇಕಾಗತ್ತೆ ವಿದ್ಯಾರ್ಥಿಗಳು. ಇದು ಒಂದು ಮೂರು ಚಾಪ್ಟರ್ಸು ಒಂದೇ ರೀತಿಯಾದಂಥ ಒಂದು ಕಂಟೆಂಟನ್ನು ಹೊಂದಿರುವಂಥದ್ದು. ಅಲ್ಲಿ ನಿಮಗೆ ಅದಕ್ಕೋಸ್ಕರ ಅದನ್ನು ನಿರಂತರವಾಗಿ ಕೊಡಬೇಕಾಗತ್ತೆ, ಹೌದಾ? ಅದಾದ ನಂತರ ನೆಕ್ಸ್ಟ್ ಚಾಪ್ಟರ್ ನಂಬರ್ 4 ಮತ್ತು ಚಾಪ್ಟರ್ ನಂಬರ್ 5 ಬೇರೆ ಬೇರೆ ಒಂದು ಆಸ್ಪೆಕ್ಟ್ಗಳನ್ನು ಇಟ್ಟುಕೊಂಡು ಅವುಗಳನ್ನು ಅಧ್ಯಯನ ಮಾಡ್ತಾ ಬರ್ತಾ ಇರ್ತೀವಿ, ಹೌದಾ? ಹಾಗಾಗಿ ಸೊ ಇವಾಗ ಮೊದಲನೇದಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಪೂರ್ವ ಭಾರತ ಯಾವ ರೀತಿಯಾಗಿತ್ತು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಕೃಷಿ ಪ್ರಧಾನವಾಗಿರುವಂಥ ಭಾರತ. ಅಲ್ಲಿ ಏನಾಗುತ್ತೆ ಅಂದರೆ ಸ್ವತಂತ್ರ ಆಗುವಂಥ ಸಂದರ್ಭದಲ್ಲಿ ದೇಶವನ್ನು ಏನಾಗಬೇಕಾಗತ್ತೆ, ಎರಡು ರೀತಿಯಾಗಿ ಇಬ್ಬಾಗ ಆಗುತ್ತೆ. ನಿಮ್ಗಂತೂ ಗೊತ್ತಿದೆ, ಒಂದು ಭಾರತ, ಇನ್ನೊಂದು ಪಾಕಿಸ್ತಾನ, ಹೌದಾ? ಸೊ ಪಾಕಿಸ್ತಾನವೂ ಕೂಡ ಪೂರ್ವ ಭಾರತದ್ದೇ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ, ಹೌದಾ? ಸೊ ಪಾಕಿಸ್ತಾನ ಮತ್ತು ಬಾಂಗ್ಲಾ ಆಗಿರ್ಬೋದು, ಇವೆಲ್ಲ ನಮ್ಮ ಭಾರತದ ಒಂದು ಆಗಿರುವಂಥದ್ದು ಅಂಗ. ಸೊ ರಾಷ್ಟ್ರಗಳು ಅಥವಾ ನಮ್ಮ ಒಂದು ರಾಷ್ಟ್ರ ಅಂತಲೇ ನಾವು ಕರಿತಿದ್ವಿ, ಹೌದಾ? ಸೊ ಸ್ವತಂತ್ರ ಆಗುವಂಥ ಪೂರ್ವಘಟ್ಟದಲ್ಲಿ ಆಲ್ರೆಡಿ ಏನಾಗ್ತಾ ಇದೆ ಅಂದರೆ ಇಂಟರ್ನಲ್ ಆಗಿ ಕೆಲವು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡುತ್ತೆ, ಹೌದಾ? ಅವಾಗ ಏನಾಗುತ್ತೆ ಅಂದರೆ ಸ್ವತಂತ್ರ ಆಗುವಂಥ ಸಂದರ್ಭದಲ್ಲಿ ಸೊ ಮಹಾತ್ಮ ಗಾಂಧೀಜಿಯವರ ಹತ್ರ ಎರಡು ಪ್ರಶ್ನೆಗಳು ಬರುತ್ತೆ, ಹೌದಾ? ಒಂದು ಏನಾಗ್ತಾ ಇದೆ, ಮೊಹಮ್ಮದ್ ಅಲಿ ಜಿನ್ನಾ ಅವರು ಏನು ಮಾಡ್ತಾ ಇದ್ದಾರೆ, ಸ್ವತಂತ್ರ ಭಾರತಕ್ಕೆ ನಮ್ಮ ಮೊದಲ ಪ್ರಧಾನಿ ಆಗಬೇಕು ಅನ್ನುವಂಥ ಒಂದು ಕನಸನ್ನು ಕಂಡಿರುವಂಥವ್ರು, ಹೌದಾ? ಸೊ ಇನ್ನೊಂದು ಕಡೆ ನೋಡಬೇಕಾಗಿರುವಂಥದ್ದು ನೆಹರು ಅವರ ಒಂದು ಪ್ರಾಧಾನ್ಯವಾಗಿರುವಂಥ ಒಂದು ರಾಷ್ಟ್ರದ ಒಂದು ನಾಯಕತ್ವನ ಹೊಂದಬೇಕು ಅನ್ನುವಂಥದ್ದು ಮನೋಭಾವನೆ. ಈ ಎರಡು ಒಂದು ಆಗಿರುವಂಥ ಒಂದು ಹಿನ್ನೆಲೆಯಲ್ಲಿ ಅವಾಗ ಅನಿವಾರ್ಯವಾಗಿ ಏನಾಗ್ತಾ ಇದೆ ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಈ ಒಂದು ಇಕ್ಕಟ್ಟಿನಲ್ಲಿ ಸಿಲ್ಕೊಂಡಿರುವಂಥದ್ದು. ಹಾಗಾಗಿ ಕೊನೆಗೆ ಏನಾಗುತ್ತೆ ಅಂತಂದರೆ ಸೊ ಎರಡೂ ರಾಷ್ಟ್ರಗಳು ಅನಿವಾರ್ಯವಾಗಿ ಒಂದು ವಿಭಾಗ ಆಗಲಿಕ್ಕೆ ಅವರು ಏನು ಮಾಡ್ತಾ ಇದ್ದಾರೆ, ಸೊ ಸಮ್ಮತಿಯನ್ನು ಸೂಚಿಸಬೇಕಾಗತ್ತೆ, ಹೌದಾ? ಸೊ ಇಂಡೈರೆಕ್ಟಾಗಿ ಅದಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಭಾರತ ಸೊ ಆ ಒಂದು ಸಮಯದಲ್ಲಿ 1947 ಆಗಸ್ಟ್ 15ಕ್ಕೆ ಅಲ್ಲೇನಾಗ್ತಾ ಇದೆ, ಸೊ ನಮ್ಮ ಬ್ರಿಟಿಷರು ಏನು ಮಾಡ್ತಾ ಇದ್ದಾರೆ, ನಮ್ಮ ಭಾರತ ದೇಶವನ್ನು ಬಿಟ್ಟು ಸೊ ನಡುರಾತ್ರಿಯಲ್ಲಿ ಹೋಗಿರುವಂಥದ್ದು ನಿಮ್ಗೆ ಗೊತ್ತಿದೆ. ಅದಾದ ನಂತರ ಪಾಕಿಸ್ತಾನ ಕೂಡ ನಮ್ಮಿಂದ ಬೇರ್ಪಡೆ ಆಗಿರುವಂಥ ರಾಷ್ಟ್ರ, ಹೌದಾ?
ಇವೆಲ್ಲನೂ ಕೂಡ ಇಂಟರ್ನಲ್ಲಿ ಅಲ್ಲಿ ಸಾಕಷ್ಟು ನಾವು ಅವುಗಳನ್ನು ನೋಡ್ತೀವಿ, ಹೌದಾ? ಸೊ ಅದು ಬೇರೆ ವಿಷಯ ಆಗುತ್ತೆ. ಬಟ್ ನಮಗೇನಾಗಬೇಕು, ಅದು ಮತ್ತೆ ಅದು ರಾಜಕೀಯಕ್ಕೆ ಹೋಗುತ್ತೆ, ಹೌದಾ? ರಾಜಕೀಯ ವಿಷಯವನ್ನು ನಾನು ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಬಟ್ ನನ್ನ ಒಂದು ಕಂಟೆಂಟ್ ಏನಿದೆ ಅಂತಂದರೆ, ಸೊ ಸ್ವತಂತ್ರ ಪೂರ್ವ ಘಟ್ಟದಲ್ಲಿರುವಂಥ ಆರ್ಥಿಕತೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಮೊದಲೇದಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸ್ವತಂತ್ರ ಪೂರ್ವದಲ್ಲಿ ಇರುವಂಥ ಭಾರತ ಒಂದು ಅಭಿವೃದ್ಧಿ ಹೊಂದಿರುವಂಥ ರಾಷ್ಟ್ರ ಅಥವಾ ಸಮೃದ್ಧಿ ಹೊಂದಿರುವಂಥ ರಾಷ್ಟ್ರ. ಅಭಿವೃದ್ಧಿ ಹೊಂದಕ್ಕಿಂತಲೂ ಸಮೃದ್ಧಿ ಅಂತ ಕರೆಯೋಣ. ಯಾಕಂದರೆ ಏನೆಲ್ಲ ನಮ್ಮಲ್ಲಿ ಏನಿತ್ತು ಅಂದರೆ ಸಂಪತ್ತಿತ್ತು, ನಿಮ್ಗೆ ಗೊತ್ತಿದೆ, ಹೌದಾ? ಸೊ ಬ್ರಿಟಿಷರು ಬರೋಕಿನ ಪೂರ್ವದಲ್ಲಿ ಭಾಳಷ್ಟು ನಮ್ಮಲ್ಲಿ ಏನಾಗಿತ್ತು ಅಂದರೆ ಸ್ವತಂತ್ರ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ, 1600ರಲ್ಲಿ ಏನಾಗುತ್ತೆ ಅಂತಂದರೆ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಬಂದಿರ್ತಾರೆ, ನಿಮ್ಗೆ ಗೊತ್ತಿದೆ. 1600ರಿಂದ ಹಿಡ್ಕೊಂಡು ಮುಂದೆ ಏನಾಗ್ತಾ ಇದೆ, 1800 ಅಂದರೆ 200 ಕಾಲಘಟ್ಟವರೆಗೂ ನಮ್ಮ ದೇಶವನ್ನು ಆಳ್ವಿಕೆಯನ್ನು ಮಾಡ್ತಾರೆ ಅವರು, ನೆನಪಿರಲಿ ನಿಮಗೆ. ಸೊ ಹಾಗಾಗಿ ಅಲ್ಲೇನಾಗ್ತಾ ಇದೆ ಅಂದರೆ ಇಂಟರ್ನಲ್ ಆಗಿ ಸಾಕಷ್ಟು ಅವರಿಗೆ ಪ್ರಾಬ್ಲಮ್ಸ್ಗಳನ್ನ ಗೊತ್ತಾಗುತ್ತೆ, ಹೌದಾ? ಸೊ ನಮ್ಮ ರಾಜ್ಯದ ಮಧ್ಯದಲ್ಲಿರುವಂಥ ವೈಮನ್ಸ್ ಆಗಿರ್ಬೋದು, ಹೌದಾ? ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ತೆಗೆದುಕೊಂಡಾಗ ಪ್ರಾಂತ್ಯಗಳಾಗಿರ್ಬೋದು, ಬೇರೆ ಬೇರೆ ಒಂದು ಸಮಸ್ಯೆಗಳನ್ನು ನೋಡಿದಾಗ ಅವಾಗ ಅವ್ರೇನು ಮಾಡ್ತಾರೆ, ಡಿವೈಡ್ ಆ್ಯಂಡ್ ಪಾಲಿಸಿ ರೂಲನ್ನು ತರ್ತಾರೆ, ಹೌದಾ? ಸೊ ಆ ಒಂದು ಡಿವೈಡ್ ಆ್ಯಂಡ್ ಪಾಲಿಸಿಯನ್ನು ತಂದು ಇಡೀ ರಾಷ್ಟ್ರವನ್ನು ಇಕ್ಕಟ್ಟಿಗೆ ಸಿಲುಕಿಸಿರುವಂಥ ಒಂದು ಹಿನ್ನೆಲೆಯನ್ನು ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ರಾಜಕೀಯವಾಗಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ನಮಗೆ ಬೇಕಾಗಿರೋದು ಆರ್ಥಿಕವಾಗಿರುವಂಥ ರಾಷ್ಟ್ರದ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡಬೇಕಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ಏನು ಮಾಡೋಣ ಅಂತಂದರೆ, ಈ ಒಂದು ರಾಷ್ಟ್ರದಲ್ಲಿ ಒಂದು ಈ ಭಾರತ ದೇಶ ಯಾವುದೋ ಒಂದು ಪ್ರಧಾನವಾಗಿತ್ತು ಅಂದರೆ ನಿಮ್ಗೆ ಗೊತ್ತಿದೆ, ಅದು ಕೃಷಿ ಪ್ರಧಾನವಾದಂಥ ರಾಷ್ಟ್ರ ಅಂತ, ಹೌದಾ? ಸೊ ನಾವೆಲ್ಲನೂ ಕೂಡ ಹೆಚ್ಚು ಎದಕ್ಕೆ ಆದ್ಯತೆ ಕೊಡ್ತಾ ಇದ್ದೀವಿ ಅಂದರೆ, ಸೊ ಕೃಷಿ ಭೂಮಿ ಇದೆ ಅಂತಂದರೆ ಹೆಚ್ಚೆಚ್ಚು ಉತ್ಪಾದನೆ ಮಾಡಬೇಕು, ಉತ್ಪಾದನೆ ಮಾಡಿದ್ದೆಲ್ಲನೂ ಕೂಡ ಅನುಭೋಗಿಸಬೇಕು ಅನ್ನುವಂಥದ್ದು, ಹೌದಾ? ಯಾವುದೇ ರೀತಿಯಂಥ ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಅವಕಾಶ ಅಥವಾ ಅದಕ್ಕೆ ಒಂದು ಆದ್ಯತೆಯನ್ನು ಕೊಟ್ಟಿರುವುದಿಲ್ಲ, ಇದು ನಿಮ್ಗೆ ನೆನಪಿರಲಿ. ಈಗ ನಾನು ಕಂಟೆಂಟಿಗೆ ಬರ್ತಾ ಇದ್ದೀನಿ ನೋಡಿ. ಘಟಕ 1 ಆಲ್ರೆಡಿ ನೋಡಿ, ಅಭಿವೃದ್ಧಿ ನೀತಿಗಳು ಮತ್ತು ಅನುಭವ 1947ರಿಂದ 90 ಅಂತ ಕೊಟ್ಟಿದ್ದಾನೆ. ಇದು ಪೂರ್ತಿ ನಮ್ಮ ಒಂದು ಎಕನಾಮಿ ಏನು 3 ಚಾಪ್ಟರ್ಸ್ಗಳು ಕೂಡ ಒಳಗೊಂಡಿರುವಂಥ ಒಂದು ಕಂಟೆಂಟಿಗೆ ಸಂಬಂಧ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದನೇ ಅಧ್ಯಾಯ, ಹೌದಾ? ಸ್ವತಂತ್ರ ಪೂರ್ವದಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ ಏನಿತ್ತು, ಹೌದಾ? ಏನೇನು ಅಭಿವೃದ್ಧಿ ಮಾಡಬೇಕು, ಏನೇನು ಕನಸನ್ನು ಹೊಂದಿತ್ತು ಅನ್ನುವಂಥದ್ದು ನೋಡೋಣ, ಏನೇನು ಅರ್ಥ ಮಾಡ್ಕೋಬೇಕು ಅಂತ ಈ ಅಧ್ಯಾಯದಲ್ಲಿ, ಹೌದಾ? ಅಧ್ಯಯನ ಆದ ನಂತರ ನಾವು ಅಂದರೆ ನೀವು ಅಂದರೆ ನಾವು, ಹೌದಾ? ಭಾರತ ಸ್ವತಂತ್ರ ಏನಂದರೆ ಸ್ವತಂತ್ರೋತ್ಸವ 1947ರಲ್ಲಿ ಭಾರತ ಆರ್ಥಿಕತೆಯ ಸ್ಥಿತಿಗತಿ ಪರಿಚಯ ಮಾಡಿಕೊಳ್ಳುವಿರಿ, ಹೌದಾ? ಇಲ್ಲೇನಾಗ್ತಾ ಇದೆ, ಸೊ ಭಾರತ ಆರ್ಥಿಕತೆಯನ್ನ ಒಂದು ಪರಿಚಯ ನಿಮ್ಗಾಗತ್ತೆ, ಸ್ಥಿತಿಗತಿ ಬಗ್ಗೆ ಒಂದು ಕ್ಲಿಯರ್ ಆದಂಥ ಒಂದು ಪಿಕ್ಚರ್ ಸಿಗುತ್ತೆ ನಿಮ್ಗೆ. ಸೊ ನೆಕ್ಸ್ಟ್, ಭಾರತದ ಆರ್ಥಿಕತೆಯ ಅನಭಿವೃದ್ಧಿ ಮತ್ತು ಸ್ಥಗಿತತೆಗೆ ಕಾರಣಗಳು, ಸ್ಟ್ಯಾಗ್ನೇಷನ್ ಅಂತ ಕರಿತಾ ಇದ್ದೀವಿ. ಅಂದರೆ ಯಾಕೆ ಆರ್ಥಿಕತೆಯನ್ನು ಕುಂಠಿತಗೊಳ್ತು, ಏನು ಕಾರಣ ಇರ್ಬೋದು, ಹೌದಾ? ರಾಜಕೀಯ ಕಾರಣನ, ಸಾಮಾಜಿಕ ಕಾರಣನ, ಆರ್ಥಿಕ ಕಾರಣನ, ಇವೆಲ್ಲನೂ ಕೂಡ ಒಂದೊಂದಾಗಿ ನಾವು ಅವುಗಳನ್ನು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ, ಹೌದಾ? ಅಥವಾ ಅದಲ್ಲದೆ ಮತ್ತೆ ಬೇರೆ ಏನಾದರೂ ರೀಸನ್ ಇರ್ಬೋದಾ, ಅದನ್ನು ನೋಡೋಣ. ಎಸ್ ನೋಡಿ ವಿದ್ಯಾರ್ಥಿಗಳೇ, ಇದು ಕಂಟೆಂಟ. ಸೊ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಆಸ್ಪೆಕ್ಟ್ ಸ್ನೇಹಿತರೆ, ಹೌದಾ? ಸೊ ಯಾಕಂತಂದರೆ ಈ ಒಂದು ಕಂಟೆಂಟಿಂದನೇ ನಮ್ಮ ಚಾಪ್ಟರ್ಸ್ಗೆ ಒಂದು ಮೆರುಗು ಬರುವಂಥ ಒಂದು ಕಂಟೆಂಟ್ ನೋಡಿ ಇಲ್ಲಿ, ಹೌದಾ? ಈ ಘಟಕ ಅಂತಂದರೆ ಅಧ್ಯಾಯ ಎರಡು ಅಧ್ಯಾಯಗಳ ಸ್ವತಂತ್ರ ಪೂರ್ವದಿಂದ ಹಿಡಿದು ಯೋಜಿತ ಅಭಿವೃದ್ಧಿಯ 4 ದಶಕಗಳು. ದಶಕ ಅಂದ್ರೆ ನೋಡ್ರಿ 10, ನೆನ್ಪಿಟ್ಕೊಡ್ರಿ. ಶತಕ ಅಂದ್ರೆ 100, ಹೌದಾ? ಹಾಂ, ಸೊ 4 ದಶಕಗಳು, 4 ದಶಕ ಅಂದರೆ 10 ವರ್ಷ. ಸಾರಿ, ಏನಾಯಿತು ಅಂದರೆ ವಿದ್ಯಾರ್ಥಿಗಳೇ ದಯವಿಟ್ಟು ಕ್ಷಮೆ ಇರಲಿ, ಕರೆಂಟ್ ಹೋಯಿತು, ಬಟ್ ಇರಲಿ, ಕಂಟೆಂಟಿಗೇನೇ ಹಾರ್ಮ್ ಆಗ್ತಾಯಿಲ್ಲ, ಹೌದಾ? ಇಲ್ಲಿ ನೋಡಿ, ಸೊ 10 × 4 ಅಂದರೆ ಸೊ ಒಂದು ಡಿಕೇಟ್ಸ್ ಅಂದರೆ ಏನು? ಇಲ್ಲಿ ಡಿಕೇಟ್ಸ್ ಅಂದರೆ ಯಾವುದು? ಇಲ್ಲಿ ದಶಕ ಅಂತ ಕೊಟ್ಟಿದ್ದಾರೆ, 10 ವರ್ಷಗಳು, ಹೌದಾ? 10 × 4 ಮಾಡಿದ್ರೆ 40 ವರ್ಷಗಳ ಕಾಲ ಅವಧಿಯಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಅಂತ, ಹೌದಾ? 1950ರಿಂದ ಹಿಡ್ಕೊಂಡು 90ರವರೆಗೆ ಏನು ನಾವು ಕಾಲಘಟ್ಟನ ನೋಡ್ತಾ ಇದ್ದೀವಿ. ಈ ಒಂದು ಏಳು ಬೀಳಿನ ಕತೆ ಇದೆ, ಹೌದಾ? ಹೇಗೆ ಅಂದರೆ ನಾವು ಹಿಸ್ಟ್ರಿಯನ್ನು ಅಧ್ಯಯನ ಮಾಡ್ತಾ ಇದ್ದೀವಲ್ಲ, ಅದೇ ಥರ ಇದನ್ನು ಕೂಡ ನಾವು ನೋಡ್ತೀವಿ. ಯಾಕಂದರೆ ಭಾಳಷ್ಟು ಏರಿಳಿತಗಳು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಆಗಿರುವಂಥದ್ದು, ಅದನ್ನು ನಾವು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ, ಹೌದಾ? ಸೊ ನೋಡ್ರಿ, 4 ದಶಕಗಳವರೆಗೆ ಭಾರತ ಆರಿಸಿಕೊಂಡ, ಹೌದಾ, ಅಭಿವೃದ್ಧಿ ಪಥದ ಸಮಗ್ರ ಸ್ವರೂಪವನ್ನು ನೀಡುತ್ತದೆ, ಹೌದಾ? ಸೊ ಏನೆಲ್ಲ ಇದೆ ಅನ್ನುವಂಥದ್ದು ನಮಗೆ ಇದರಿಂದ ಅರ್ಥ ಆಗುತ್ತೆ. ಅಂದರೆ ಭಾರತ ಸರ್ಕಾರವು ಯೋಜನಾ ಆಯೋಗದ ಸ್ಥಾಪನೆ ಮತ್ತು ಪಂಚವಾರ್ಷಿಕ 5 ಇಯರ್ ಪ್ಲಾನ್ಸ್ ನೆನಪಿರಲಿ ನಿಮಗೆ, ಪಂಚವಾರ್ಷಿಕ ಯೋಜನೆಗಳಂತಹ ಗಂಭೀರ ಕ್ರಮಗಳನ್ನು ತೆಗೆದುಕೊಳ್ಳುವಂತಾಯಿತು, ಹೌದಾ? ಯಾವಾಗ 1947 ಆದ ನಂತರ 1950ಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಅಡಾಪ್ಟ್ ಮಾಡ್ಕೋತೀವಿ, ಅದು ಪಂಚವಾರ್ಷಿಕ ಯೋಜನೆ ಅನ್ನುವಂಥದ್ದು. ಆಲ್ರೆಡಿ ಈ ಪಂಚವಾರ್ಷಿಕ ಯೋಜನೆ ರಷ್ಯಾದಿಂದ ಬಂದಿರುವಂಥದ್ದು, ಹೌದಾ? ಇದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ನೆಕ್ಸ್ಟ್, ಈ ಘಟಕದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಗುರಿ, ಮೇಲ್ನೋಟ ಮತ್ತು ಯೋಜಿತ ಅಭಿವೃದ್ಧಿಯ ಅನುಕೂಲಗಳ ಹಾಗೂ ಮಿತಿ ವಿಮರ್ಶಾತ್ಮಕ ಮೌಲ್ಯಮಾಪನವನ್ನು ಮಾಡಲಾಗಿದೆ. ನೋಡ್ರಿ, ಇಲ್ಲಿ ಏನಾಗ್ತಾ ಇದೆ, ಮಿತಿ ಅಂತಂದ್ರೆ ಅದರ ಲಿಮಿಟೇಷನ್ಸ್ಗಳು, ಹೌದಾ? ಅನುಕೂಲತೆಗಳನ್ನು, ಅದರಿಂದ ಆಗಿರುವಂಥ ಸಾಕಷ್ಟು ನಮ್ಗೆ ಪ್ರಯೋಜನಗಳು ಆರ್ಥಿಕವಾಗಿ, ಹೌದಾ? ಇವೆಲ್ಲನೂ ಕೂಡ ನಾವು ಏನು ಮಾಡಬೇಕು, ಸೊ ವಿಶ್ಲೇಷಣಾತ್ಮಕ ವಿಮರ್ಶಾತ್ಮಕವಾಗಿ ನಾವು ಅದನ್ನು ನೋಡಬೇಕಾಗತ್ತೆ, ಅದನ್ನು ಮೌಲ್ಯಮಾಪನ ಮಾಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ ಇದೊಂದು ಕಂಟೆಂಟ್ ನನಗೆ ಭಾಳ ಇಂಪಾರ್ಟೆಂಟ್ ಅನಿಸ್ತು, ಅದಕ್ಕೆ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದೇ ನಿಮಿಷ, ಇದು ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಅವಾಗಿಂದ 1894ರ ಹೊತ್ತಿಗೆ ಭಾರತಕ್ಕೆ ಸೊ ವಿಕ್ಟರ್ ಅಲೆಕ್ಸಾಂಡರ್ ರೂಸು ಅಂತ ನೀವು ಕೇಳಿದ್ರಲ್ಲ, ಭಾರತ ವೈಸರಾಯ ಇವರು. ಸೊ ಇವರು ಭಾರತಕ್ಕೆ ಬಂದಾಗ, ಭಾರತದ ಒಂದು ವೈಸರಾಯ ಆಗಿದ್ದಾಗ ಅವರು ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಭಾರತದ ಬಗ್ಗೆ ನೋಡಿ, ಹೌದಾ? ಭಾರತ ನಮ್ಮ ಸಾಮ್ರಾಜ್ಯದ ಶಿಖರ ನೋಡಿ, ನಮ್ಮ ಭಾರತ ದೇಶದ ಶಿಖರ ಯಾವುದು? ಜಮ್ಮು ಮತ್ತು ಕಾಶ್ಮೀರ. ನೋಡಿ ವಿದ್ಯಾರ್ಥಿಗಳೇ, ಅದು ನಮ್ಮದು ಹೆಡ್ ಇದ್ದಂಗೆ, ನಮ್ಮ ಕಿರೀಟ ಇದ್ದಂಗೆ. ಆ ಕಿರೀಟವನ್ನು ತೆಗೆದುಹಾಕಿದ್ರೆ ಯಾವ ರೀತಿ ಕಾಣುತ್ತೆ ನೋಡಿ. ಸೊ ಬಹುತೇಕ ನಿಮ್ಗೆ ಗೊತ್ತಿದೇನೋ ಇಲ್ಲೋ, ಎಲ್ಲಾನು ಗೊತ್ತಿರುತ್ತೆ. ಏನಂದರೆ ಇಡೀ ವಿಶ್ವದಾಗ ತಗೊಂಡಾಗ ಸೊ ಒಂದು ಭೂಪಟದಲ್ಲಿ ನೋಡಿದಾಗ ಸೊ ಒಂದಿಲ್ಲ ಒಂದು ರಾಷ್ಟ್ರಗಳು ಒಂಥರ ಇದಾವೆ, ಹೌದಾ? ಯಾವುದೇ ರೀತಿಯಂಥ ಒಂದು ಶೇಪ್ ಆಕಾರ ಇಲ್ಲ. ಬಟ್ ಆದರೆ ಭಾರತಕ್ಕೆ ಯಾವ ರೀತಿಯಾದಂಥ ಒಂದು ಆಕಾರ ಇದೆಯಲ್ಲ, ಆ ರೀತಿಯಾಗಿ ಯಾವ ಒಂದು ರಾಷ್ಟ್ರಕ್ಕೂ ಇಲ್ಲ, ನಿಮಗೆ ಗೊತ್ತಿದೆ, ಹೌದಾ? ಅದರಲ್ಲಿ ನೀವು ನೋಡಿದಾಗ ಏನಂದರೆ ಜಮ್ಮು ಮತ್ತು ಕಾಶ್ಮೀರ ಇವೆರಡೂ ನಮ್ಮ ಒಂದು ಭಾರತದ ಏನಂತ ಕರಿತಾ ಇದ್ದೀವಿ ಅಂದರೆ ಶಿಖರ ಇದ್ದಂಗೆ, ಹೌದಾ? ಇವಾಗ ಇದೇ ರೀತಿ ಇವರಿಗೆ ಬ್ರಿಟಿಷರಿಗೆ ಯಾವ ರೀತಿಯಾಗಿ ಅವ್ರು ಅನ್ಕೊಂಡಿದ್ರು ಅಂದರೆ ಭಾರತ ನಮ್ಮ ಸಾಮ್ರಾಜ್ಯದ ಶಿಖರ ಅಂತ. ನೋಡಿ, ಅವ್ರು ಅಷ್ಟು ಇಂಪಾರ್ಟೆಂಟ್ ಅಂತ ಅವರು ಅಂದರು. ಯಾಕೆ? ಅಲ್ಲೆಲ್ಲ ಕಾರಣ ಇದೆ ಸ್ನೇಹಿತರೆ, ನೋಡಿ, ಹೌದಾ? ಸೊ ನಮ್ಮ ಚಕ್ರಾಧಿಪತ್ಯ ಅಂತಂದರೆ ಸೊ ಇಲ್ಲಿ ಏನಂತಂದರೆ ಬ್ಯೂರೋಕ್ರಸಿ ಅಂತ ಕರಿಬೋದು. ಮತ್ತೇನೋ ಏನಂತಂದರೆ ಸೊ ಅವ್ರು ಆಳ್ವಿಕೆಯನ್ನು ಮಾಡ್ತಾ ಇದ್ದಾರ, ಆ ಆಳ್ವಿಕೆಗೆ ಒಳಪಟ್ಟ ಇರುವಂಥ ಒಂದು ದೇಶ ಇದು. ಅದಕ್ಕೆ ಮುಂದೆ ನಿಮ್ಗೆ ಅರ್ಥ ಆಗುತ್ತೆ ಕಾಲನಿಸಮ್ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರುತ್ತೆ, ವಸಾಹತುಶಾಹಿ ನೀತಿ ಅನ್ನುವಂಥದ್ದು, ಇವೆಲ್ಲನೂ ಕೂಡ. ಈ ವಸಾಹತುಶಾಹಿ ನೀತಿಯಲ್ಲಿ ಭಾರತದ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟಿತ್ತು, ಹೌದಾ? ಕೆಳಮಟ್ಟಕ್ಕೆ ಹೋಗಿತ್ತು, ಹೌದಾ? ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿಯೂ ಕೂಡ ಬಹಳಷ್ಟು ಕುಂಠಿತವಾಗಿರುವಂಥದ್ದು, ಹೌದಾ? ನೋಡಿ, ನಮ್ಮ ಚಕ್ರಾಧಿಪತ್ಯ ಅಂದರೆ ಬ್ರಿಟಿಷ್ ಗೌರ್ನಮೆಂಟ್ ಹೇಳುತ್ತೆ, ಚಕ್ರಾಧಿಪತ್ಯ ಯಾವುದೇ ಭಾಗವನ್ನು ಕಳೆದುಕೊಂಡರೂ ನಾವು ಬದುಕುತ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ನೋಡಿ ಹೆಂಗಿದೆ ಅವ್ರದ್ದು ಸ್ಟೇಟ್ಮೆಂಟ, ಹೌದಾ? ಸೊ ಅವ್ರು ಹೇಳ್ತಾ ಇದ್ದಾರೆ ಇಂಗ್ಲೆಂಡ್ದು ಬೇರೆ ಬೇರೆ ಯಾವುದೇ ಒಂದು ಪಾರ್ಟ್ ಕಳೆದುಕೊಂಡ್ರೂ ನಡೀತದಂತ. ಅಂದರೆ ಈಗ ಹೆಂಗದಲ್ಲ, ಸೊ ಇವಾಗ ನಮ್ಮ ಬಾಡಿ ಇದೆ ಪೂರ್ತಿ, ಹೌದಾ? ಈ ಒಂದು ಬಾಡಿ ಒಳಗೆ ನಾವು ಹೆಡ್ಡನ್ನು ತೆಗೆದುಬಿಟ್ರೆ ಏನಾಗುತ್ತೆ, ಹೌದಾ? ಸೊ ನಮ್ಮ ಬಾಡಿಗೆ ಯಾವುದೇ ರೀತಿಯಂಥ ಬೆಲೆ ಇಲ್ಲ. ಅದೇ ಥರ ಸೊ ಅದಕ್ಕೆ ಭಾರತದ ಒಂದು ಶಿಖರ ಏನಿದೆ ಅಂತಾರೆ ನಮಗೆ ಹೆಡ್ ಇದ್ದಂಗೆ, ಅದು ಹೋಯ್ತು ಅಂತಂದರೆ ಸೊ ನಾವು ಬದುಕಕ್ಕಾಗೋದಿಲ್ಲ ಅಂತ. ನೋಡಿ ಅವ್ರು ಹೇಳ್ತಾ ಇರೋದು. ಆದರೆ ನಾವು ಭಾರತವನ್ನು ಕಳೆದುಕೊಂಡರೆ ನಮ್ಮ ಸಾಮ್ರಾಜ್ಯದ ಸೂರ್ಯ ಅಸ್ತಂಗತನಾಗುತ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಅಂದರೆ ಅಸ್ತಂಗತನಾಗುತ್ತಾನೆ ಅಂದರೆ ಏನು? ಸೊ ಸೂರ್ಯ ಮುಳುಗದ ರಾಷ್ಟ್ರ ಅಂತ ಹೇಳಿ ಕರೆದುಕೊಂಡ್ರವರು, ಹೌದಾ? ಹಾಗಾಗಿ ಸೊ ಸೂರ್ಯನೇ ಇಲ್ಲದಂತೆ ನಾಡಾಗತ್ತೆ ನಮ್ಮದು, ಕತ್ತಲೆಮಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಹಾಗಾಗಿ ಭಾರತ ಎಷ್ಟು ಇಂಪಾರ್ಟೆಂಟ್ ಅವರಿಗೆ ನೋಡಿ. ಯಾಕೆ? ಯಾಕಂದರೆ ಅವರು ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ, ನಮ್ಮಲ್ಲಿ ಒಡೆದಾಳುವಂಥ ನೀತಿ ತರ್ತಾರೆ, ನೆನ್ಪಿಟ್ಕೊಳ್ಳಿ, ಹೌದಾ? ವೈಮನಸ್ಸುಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ಭಾರತಕ್ಕೆ ವ್ಯಾಪಾರಕ್ಕಂತ ಬಂದರು, ಹೌದಾ? ವ್ಯಾಪಾರ ಮಾಡೋದಲ್ಲದೆ ಅವ್ರು ರಾಜಕೀಯಕ್ಕೆ ಇಳಿದ್ರು. ಸೊ ಇವೆಲ್ಲನೂ ಕೂಡ ನೀವು ನೋಡ್ತಾ ಬರ್ತೀರಿ ಸ್ನೇಹಿತರೆ. ಯಾಕಂದರೆ ಏನೇ ಅಲ್ಲಿರುವಂಥ ಒಂದು ಸೊ ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಜಗತ್ ಪ್ರಸಿದ್ಧವಾದಂಥ ಕೆಲವು ವಸ್ತುಗಳು ನಾವು ಆಲ್ರೆಡಿ ಏನು ಮಾಡ್ತಾ ಇದ್ದೀವಿ, ಸೊ ವಿಶ್ವವನ್ನು ನಾವೇನು ಮಾಡಿದ್ವಿ, ನಮ್ಮ ಕಡೆಗೆ ನೋಡುವಂತೆ ಮಾಡಿದ್ವಿ, ಹೌದಾ? ನಮ್ಮಲ್ಲಿ ಸೊ ಏನಂತಂದರೆ ವರ್ಲ್ಡ್ ಲೆವೆಲ್ ಕ್ವಾಲಿಟಿ ಇರುವಂಥ ಕೆಲವು ಗೂಡ್ಸ್ಗಳನ್ನು ನಾವು ಆಲ್ರೆಡಿ ಅವಾಗೇ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ, ಹೌದಾ? ಅದರಲ್ಲಿ ನಿಮ್ಗೆ ಗೊತ್ತಿದೆ ಮಕ್ಬಲ್ ಟೋಪಿ ಅಂತ, ಅಥವಾ ಅದನ್ನೇ ಏನಂತ ಕರಿತಾ ಇದ್ದೀವಿ ಇವತ್ತು. ಅವಾಗ ಒಂದು ಫ್ಯಾಷನ್ ಐತ್ರಿ ಅದು ಮಕ್ಬಲ್ ಟೋಪಿ ಅನ್ನುವಂಥದ್ದು. ಮಕ್ಮಲ್ ಟೋಪಿ ಅದು ಆಲ್ರೆಡಿ ಮೊದಲು ಬಾಂಗ್ಲಾದಲ್ಲಿ ಬೆಳೀತಾ ಇರುವಂಥದ್ದು. ಅದು ಯಾವುದು ವೆಸ್ಟ್ ಬೆಂಗಾಲ ನಿಮ್ಗೆ ಗೊತ್ತಿದೆಯಲ್ಲ, ಅದು ನಮ್ಮ ಪೂರ್ವ ಬಂಗಾಲ. ಸೊ ಅದು ನಮಗೆ ಭಾರತಕ್ಕೆ ಇರುವಂಥದ್ದು, ಹೌದಾ? ಸೊ ಮಕ್ಮಲ್ ಟೋಪಿ ಅಂತ ಆಗಿನ ಒಂದು ಟೈಮ್ನಲ್ಲಿ ಭಾಳಷ್ಟು ಒಂದು ಏನಂತಂದರೆ ಏನಂತೀರ, ಒಂದು ಫ್ಯಾಷನ್ ಅಂತ ಹೇಳ್ಬೋದು, ಟ್ರೆಂಡ್ ಅಂತ ಹೇಳ್ಬೋದು, ಆ ಥರ ಅಂಥ ಒಂದು ವರ್ಲ್ಡ್ ಕ್ವಾಲಿಟಿ ಅನ್ನೋ ಒಂದು ಪ್ರಾಡಕ್ಟ್ ಆಗೋದು ನಮ್ಮ ಭಾರತ ದೇಶದಿಂದ, ಹೌದಾ? ಸೆಣಬು ಆಗಿರ್ಬೋದು, ಹೌದಾ? ಸೆಣಬು ಅಂದ್ರೆ ನಾರು ಪದಾರ್ಥ. ಅದು ಹೇಗೆ ಇವತ್ತು ತೆಂಗಿನಿಂದ ನಾವು ನಾರನ್ನು ತೆಗಿತಾ ಇದ್ದೀವಿ, ಪುಂಡೆಯಿಂದ ತೆಗಿತಾ ಇದ್ದೀವಿ, ಹೌದಲ್ಲ? ಗುಣಿಚೀಲ ಎಲ್ಲನ ಮಾಡ್ತೀವಲ್ಲ, ಆ ಥರ ಒಂದು ನಾರು ಪದಾರ್ಥ ಅದು ನಿಮಗೆ ಗೊತ್ತಿದೆ. ಸೊ ಜಾಸ್ತಿ ಅದು ವೆಸ್ಟ್ ಬೆಂಗಾಲದಲ್ಲಿ ಇವತ್ತು ಸಿಗ್ತಾ ಇದೆ. ಅದಕ್ಕಿಂತ ಜಾಸ್ತಿ ಪೂರ್ವ ಬಂಗಾಲ, ಇವತ್ತು ಆ ಪೂರ್ವ ಬಂಗಾಲೇ ಇವತ್ತು ಬಾಂಗ್ಲಾದೇಶ ಆಗಿರುವಂಥದ್ದು, ಹೌದಾ? ಪೂರ್ವ ಬಂಗಾಲ, ಸೊ ಅದು ಬಾಂಗ್ಲಾದೇಶ ಆಗಿದೆ. ವೆಸ್ಟ್ ಬೆಂಗಾಲ ಇವತ್ತು ನಮಗೆ ಪಶ್ಚಿಮ ಬಂಗಾಳ ಅದು ಒಂದು ರಾಜ್ಯವಾಗಿ ಉಳಿದಿದೆ ಸ್ನೇಹಿತರೆ, ಹೌದಾ? ಸೊ ಇವೆಲ್ಲನೂ ಕೂಡ ಹತ್ತಿ, ಸೆಣಬು, ಹೌದಾ, ಇಂಡಿಗೋ ಅನ್ನುವಂಥದ್ದು ಇವೆಲ್ಲನೂ ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ ಭಾರತದಲ್ಲಿ ಅತಿಕೃಷ್ಟವಾಗಿ ಉತ್ಕೃಷ್ಟವಾಗಿ ಏನು ಮಾಡ್ತಾ ಇದ್ದೀವಿ, ಅದನ್ನು ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡ್ತಾ ಇದ್ದೀವಿ, ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ ಸ್ನೇಹಿತರೆ, ಹೌದಾ? ಸೊ ನಿಮಗೆಲ್ಲ ಗೊತ್ತಿದೆ, ಹಿಸ್ಟ್ರಿಯನ್ನು ಓದಬೇಕಾದ್ರೆ ಲೋಥಲ್ ಅನ್ನುವಂಥದ್ದು, ಹೌದಾ? ಸೊ ಇಡೀ ವಿಶ್ವ ವ್ಯಾಪಾರ ಮಾರುಕಟ್ಟೆ ಆಗಿತ್ತು, ಹಡಗು ಕೇಂದ್ರ ಆಗಿತ್ತು ಅಂತೇಳಿ ನಾವು ಅದನ್ನು ನೋಡ್ತಾ ಇದ್ದೀವಿ, ಹೌದಾ? ಸೊ ಹಿಸ್ಟ್ರಿಯಲ್ಲಿ ಬರುತ್ತೆ ಅದು, ಬಟ್ ಇದು ನಮಗೆ ಮ್ಯಾಟ್ರ್ ಆಗಲ್ಲ, ಬಟ್ ನಾನು ನಿಮಗೆ ಇರಲಿ ಅಂತೇಳಿ ಒಂದು ನಾಲೆಜ್ಗೋಸ್ಕರ ಕೊಟ್ಟಿದ್ದು, ಹೌದಾ? ಈ ಒಂದು ಕಾನ್ಸೆಪ್ಟು ಸ್ನೇಹಿತರೆ, ಇದೆಲ್ಲನೂ ಕೂಡ ಭಾಳಷ್ಟು ಡೀಟೇಲ್ಸ್ ಆಗಿ ಹೋಗಬೇಕಾಗತ್ತೆ. ಸೊ ಇದನ್ನು ನಿಮ್ಮ ಆಲ್ರೆಡಿ ನಿಮಗೆ ನಿಮ್ಮ ಹತ್ರ NCERT book ಇದೆಯಲ್ಲ, ಸ್ವಲ್ಪ ಓದ್ಕೊಳ್ಳಿ ಸ್ನೇಹಿತರೆ, ಭಾಳಷ್ಟು ತುಂಬ ನಿಮ್ಗೆ ಹೆಲ್ಪ್ ಆಗುತ್ತೆ, ನಾಲೆಜ್ ಓರಿಯೆಂಟೆಡ್ ಇದೆ, ಹೌದಾ? ನೋಡ್ರಿ ಇಲ್ಲಿ. ಸೊ ಅದನ್ನೇ ನಾನು ತೊಗೊಂಡಿದ್ದು ಒಂದು ಇದು ಕೈಗಾರಿಕೆ ಮಸ್ಲಿನ್ ಬಟ್ಟೆ ಅನ್ನುವಂಥದ್ದು, ಮಕ್ಬಲ್ ಟೋಪಿ ಅಂತ ಹೇಳಿದಲ್ಲ ಅದ ರೀ, ಹೌದಾ? ಸೊ ಅದು ಜಾಗತಿಕ ಮಟ್ಟ ಮಲ್ಮಲ್ ಅಂತ, ಮಕ್ಬಲ್ ಅಂತ ಬೇರೆ ಬೇರೆ ವರ್ಡ್ಸ್ನಿಂದ ಅದನ್ನು ಕರಿತಾ ಇದ್ದೀವಿ, ಹೌದಾ? ಹಾಂ, ಇವಾಗ ಬ್ರೈಟ್ ಅನಿಸ್ತಾ ಇದೆನಾ? ಎಸ್. ಸೊ ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಒಂದೊಂದು ಪಾಯಿಂಟ್ ಆಗಿ ನಮ್ಗೆ ಏನು ಮಾಡ್ತಾ ಇದ್ದೀನಿ, ಡೀಟೇಲ್ಸ್ ಆಗಿ ಹೋಗೋಣ ಸ್ನೇಹಿತರೆ. ಎಸ್, ಒಂದು ಸೆಕೆಂಡ್ ರೀ, ಭಾಳಷ್ಟು ಜನ ಹೇಳ್ತಾ ಇದ್ರಿ ಸರ್ ಕಾಣಲ್ಲ ಅಂತ. ನೋಡಿ ಸ್ನೇಹಿತರೆ, ಎಸ್, ಇಲ್ಲಿಂದ ಓಕೆ. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯಿಂದ ಸೊ ಇಂದಿನವರೆಗೆ, ಹೌದಾ, ಇಂದಿನವರೆಗಿನ ಭಾರತ ಆರ್ಥಿಕ ವ್ಯವಸ್ಥೆ ತನ್ನದೇ ಆದಂಥ ಒಂದು ಇತಿಹಾಸನ ಹೊಂದಿದೆ. ಏನು ಇತಿಹಾಸ ಹೊಂದಿದೆ? ಸೊ ಭಾರತಕ್ಕೆ ಅದರದೇ ಆದಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ ಸ್ನೇಹಿತರೆ, ಹೌದಾ? ಬ್ರಿಟಿಷರ ಆಳ್ವಿಕೆಯ ಉದ್ದೇಶ ಭಾರತವನ್ನು ತನ್ನ, ಹೌದಾ, ಕೈಗಾರಿಕೆಗಳ ಉತ್ಪನ್ನಗಳಿಗೆ ಮಾರುಕಟ್ಟೆಯಾಗಿ ಹಾಗೂ ಕಚ್ಚಾ ಸರಕು ಪೂರೈಕೆ ರಾಷ್ಟ್ರವನ್ನಾಗಿ ಭಾರತವನ್ನು ಸೀಮಿತಗೊಳಿಸುವುದಾಗಿತ್ತು. ನೋಡಿ, ಅಂದರೆ ಏನ್ರಿ, ಏನು ಉತ್ಪಾದನೆ ಮಾಡಬೇಕಂತ ಅನ್ಕೊಂಡಿರ್ತದ, ನಮ್ಮಲ್ಲಿರುವಂಥ ಕಚ್ಚಾ ವಸ್ತುಗಳನ್ನು ತೊಗೊಂಡೋಗಿ ಸಿದ್ಧ ವಸ್ತುಗಳನ್ನು ಮಾಡಿ ಮತ್ತು ಆ ಸಿದ್ಧ ವಸ್ತುಗಳನ್ನು ತಂದು ಇಲ್ಲಿ ಮಾರಾಟ ಮಾಡುವಂಥದ್ದು. ಹಾಗಾಗಿ ನಮ್ಮ ಒಂದು ದೇಶದಲ್ಲಿರುವಂಥ ಏನು ಗೃಹ ಕೈಗಾರಿಕೆಗಳಂತೂ ಅಥವಾ ಗುಡಿ ಕೈಗಾರಿಕೆಗಳಂತ ಕರಿತಾ ಇದ್ದೀವಿ, ನಮ್ಮ ಫ್ಯಾಮಿಲಿಯಲ್ಲಿ ಕುಳಿತುಕೊಂಡು ನಾವು ತಯಾರು ಮಾಡುವಂಥ ಸಾಕಷ್ಟು ಸೊ ವೆರೈಟಿ ಫಾರ್ಮ್ನಲ್ಲಿ ನಮ್ಮ ಒಂದು ಕೈಗಾರಿಕೆ ಸ್ಟ್ರಾಂಗ್ ಆಗಿತ್ತು. ಅದಕ್ಕೆ ರಾಷ್ಟ್ರದ ಒಂದು ಪಿತಾ ಮಹಾತ್ಮ ಗಾಂಧೀಜಿಯವರು ಅದಕ್ಕೇನಂತಂದರೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟಿರುವಂಥವ್ರು, ಹೌದಾ? ಗುಡಿ ಕೈಗಾರಿಕೆ ಬೆಳಿಬೇಕು, ಗೃಹ ಕೈಗಾರಿಕೆ ಅಭಿವೃದ್ಧಿ ಆಗಬೇಕು ಅಂತ, ಹೌದಾ? ಸೊ ಅದಕ್ಕೋಸ್ಕರ ಅಂತಂದರೆ ಬುಟ್ಟೆ ಅಣಿಯೋದು, ಹೌದಾ, ಚಾಪೆ ಮಾಡುವಂಥದ್ದು, ಆಮೇಲೆ ಅಗರಬತ್ತಿಯನ್ನು ತಯಾರು ಮಾಡುವಂಥದ್ದು, ಇವೆಲ್ಲ ಏನಿತ್ತಲ್ರಿ, ಮಡಿಕೆಗಳು, ಹೌದಾ, ಇವೆಲ್ಲ ತಯಾರು ಮಾಡುವಂಥದ್ದು ಏನಂತಂದರೆ ಮನೆಯಲ್ಲೇ ಕುಳಿತುಕೊಂಡು ಫ್ಯಾಮಿಲಿ ಮೆಂಬರ್ಸೇ ಮಾಡುವಂಥದ್ದು, ಹೌದಾ? ಅದರಿಂದ ಏನಾಗ್ತಾಯಿತ್ತು, ಒಂದಿಷ್ಟು ಎಕಾನಮಿ ಬೆಳೀತಿತ್ತು ಅಂತ.
ಸೊ ಇದಕ್ಕೆ ಏನು ಮಾಡಿದ್ರು ಅಂತಂದರೆ ಇದನ್ನು ನಮ್ಮಿಂದ ಕಸ್ಕೊಂಡ್ರು ಅವರು, ಹೌದಾ? ಸೊ ಅದಕ್ಕೆ ಕಚ್ಚಾ ವಸ್ತುಗಳನ್ನು ಇಲ್ಲಿಂದ ತೊಗೊಂಡೋಗಿ ಫೋರ್ಸ್ಫುಲ್ಲೇ ಆಗಿ ಸೊ ಅದನ್ನೇನು ಮಾಡ್ತಾಯಿದ್ರು, ಒಂದು ಮ್ಯಾನುಫ್ಯಾಕ್ಚರ್ ಮಾಡಿ ಫೈನಲ್ ಗೂಡ್ಸ್ ಮಾಡಿ ಅದನ್ನು ನಮ್ಮಲ್ಲಿ ತಂದು ಮತ್ತೆ ಮಾರಾಟ ಮಾಡ್ತಾಯಿದ್ರು. ಈ ಒಂದು ವ್ಯವಸ್ಥೆಗೆ ನಾವೇನು ಕರೆದೀವಿ ಅಂತಂದರೆ ಇದನ್ನೇ ಇವತ್ತು ವಸಾಹತುಶಾಹಿ ನೀತಿ ಅಂತ ಕರಿತಾ ಇದ್ದೀವಿ. ಸೊ ಅದನ್ನು ಮುಂದೆ ದಬ್ಬಾಳಿಕೆಗೆ ಅದೇನಾಗ್ತಾ ಇದೆ, ಕ್ರೌರ್ಯಗೆ ಒಳಗಾಗತ್ತೆ, ಹೌದಾ? ಸೊ ಭಾಳಷ್ಟು ದಬ್ಬಾಳಿಕೆಯನ್ನು ಮಾಡೋಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಅವರಿಗೆ ಸೊ ಭಾರತವನ್ನು ಬಿಟ್ಟರೆ ಸೊ ನಮಗೇನಿಲ್ಲ ಅಂತಂದರೆ ಮುಂದಿನ ಒಂದು ಇದು ಇಲ್ಲ ಅಂಥೇಳಿ ಅವ್ರು ಏನು ಮಾಡ್ತಾ ಇದ್ದಾರೆ, ಜಾಸ್ತಿ ಅದಕ್ಕೆ ಸೊ ಏನು ಮಾಡ್ತಾರೆ, ಶೋಷಣೆಗೆ ಮುಂದಾಗುತ್ತಾರೆ ಸ್ನೇಹಿತರೆ. ನೋಡ್ರಿ, ಸೊ ಬ್ರಿಟಿಷರ ಆಳ್ವಿಕೆ ಕಾಲಘಟ್ಟದಲ್ಲಿ ಒಂದು ಭಾರತದ ಆರ್ಥಿಕ ಅಭಿವೃದ್ಧಿ ಅಥವಾ ಆರ್ಥಿಕ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನುವಂಥದ್ದು ನಾವು ನೋಡಬೇಕಾಗತ್ತೆ. ನೋಡಿ ಸ್ನೇಹಿತರೆ ಇಲ್ಲಿ, ಓಕೆ, ಹಾಂ ನೋಡಿ. ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತ ಒಂದು ಅರ್ಥವ್ಯವಸ್ಥೆ. ಭಾರತದ ಅನಾದಿ ಕಾಲದಿಂದ, ಅನಾದಿ ಅಂದರೆ ಪುರಾತನ ಕಾಲ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ, ಹೌದಾ? ಅನಾದಿ ಕಾಲದಿಂದ ಕೃಷಿ ಪ್ರಧಾನವಾದಂಥ ಅರ್ಥವ್ಯವಸ್ಥೆ ಅಂದರೆ 100ಕ್ಕೆ ನಾವು 74% ಭಾರತ ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಲೈಕ್ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇದ್ದಿದ್ದೀವಿ ಅಂತ, ಹೌದಾ? ಎಲ್ಲರೂ ಕೆಲಸ ಅಲ್ಲೇ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ದೇಶದ ಜನರ ಮುಖ್ಯ ಉದ್ಯೋಗವು ಮೂಲವಾಗಿತ್ತು, ಅಂದ್ರೆ ಮೂಲ ಆಧಾರ ಅದೇ ಆಗಿತ್ತು ಅಂತ. ನೆಕ್ಸ್ಟ್ ನೋಡ್ರಿ, ಜೊತೆಗೆ ತಯಾರಿಕಾ ಘಟಕ ಅಥವಾ ಚಟುವಟಿಕೆಗಳು ದೇಶದ ಅರ್ಥವ್ಯವಸ್ಥೆಯಲ್ಲಿದ್ದವು, ಹೌದಾ? ವಿಶೇಷವಾಗಿ ಹತ್ತಿ ಬಟ್ಟೆ, ರೇಷ್ಮೆ ಬಟ್ಟೆ, ಲೋಹ ಸೊ ಕೈಗಾರಿಕೆಗಳು ಇವು ವಿದೇಶಿ ಮಾರುಕಟ್ಟೆಯಲ್ಲಿ ವಿಶೇಷ ಸ್ಥಾನಗಳನ್ನು ಪಡೆದಿದ್ದವು. ನೋಡಿ ವಿದ್ಯಾರ್ಥಿಗಳೇ, ಸೊ ಇದನ್ನೇ ನಿಮಗೆ 2 ಮಾರ್ಕ್ಸಿಗೆ ಅಂಕಕ್ಕೆ ಪ್ರಶ್ನೆ ಬರುತ್ತೆ ಸ್ನೇಹಿತರೆ. ಎಸ್, ಹೌದಾ? ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಯಾವ್ಯಾವು ಇದು ನೆನ್ಪಿಟ್ಕೊಳ್ರಿ, ವಿಶೇಷವಾಗಿ ಹತ್ತಿ ಬಟ್ಟೆ, ರೇಷ್ಮೆ ಬಟ್ಟೆ ಮತ್ತು ಲೋಹದ ಕೈಗಾರಿಕೆಗಳು, ಹೌದಾ? ಇವೆಲ್ಲನೂ ಕೂಡ ಸೊ ನಮ್ಮ ಭಾರತ ದೇಶಕ್ಕೆ ಸೊ ಒಂದು ಅವಾಗ ಆಗ ತಾನೇ ಏನಾಗ್ತಾ ಇತ್ತು, ಬೆಳೀತಾ ಇರುವಂಥ ಒಂದು ಕೈಗಾರಿಕೆಗಳು ಆಗಿದ್ದವು ಸ್ನೇಹಿತರೆ, ಹೌದಾ? ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದನ್ನು ಸ್ವಲ್ಪ ರಫ್ ಮಾಡ್ತಾ ಇದ್ದೀನಿ. ಹಾಂ, ಸೊ ಇವು ವಿದೇಶಿ ಮಾರುಕಟ್ಟೆಯಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದ್ದವು ನೋಡ್ರಿ, ಹೌದಾ? ಸೊ ಏನಾಯಿತು ಅಂದರೆ ಇವು ಭಾಳಷ್ಟು ಸೊ ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಪಡೆದಿತ್ತು ಅಂತ, ಹೌದಾ? ಸೊ ಹಾಗಾಗಿ ಯುರೋಪಿನ ಮಾರುಕಟ್ಟೆಯಲ್ಲಿ ಭಾರತದ ಬಟ್ಟೆ, ಸಾಂಬಾರ್ ಪದಾರ್ಥಗಳು, ಹೌದಾ, ಭಾರಿ ಬೇಡಿಕೆ ಇತ್ತು ನೋಡ್ರಿ ಆ ಟೈಮಿಗೆ. ಅಂದರೆ ಸೊ ಸಾಂಬಾರ್ ಪದಾರ್ಥ ನಿಮ್ಗೆ ಗೊತ್ತಿದೆ, ದಾಲ್ಚಿನ್ನ, ಲವಂಗು, ಏಲಕ್ಕಿ, ಹೌದಾ? ಸೊ ಈ ಕರಿಮೆಣಸು ಇವೆಲ್ಲ ಭಾಳಷ್ಟು ಕೋವಿಡ್-19 ಟೈಮಿಗೆ ಇವೆಲ್ಲನೂ ಕೂಡ ಜಾಸ್ತಿ ನಾವು ಯೂಸ್ ಮಾಡಿರೋವಂಥದ್ದು, ಹೌದಾ? ಕಷಾಯ ಮಾಡೋದು, ಕುಡಿಯೋದು, ಹೌದಾ? ಸೊ ಅದ್ರೊಳಗೆ ಭಾಳಷ್ಟು ಏನಾಗಿರುತ್ತೆ ಅಂತಂದರೆ ರೋಗ ನಿರೋಧಕವಾಗಿರುವಂಥ ಒಂದು ಶಕ್ತಿ ಇರುವಂಥದ್ದು, ಔಷಧಿಯ ಗುಣ ಇರುವಂಥದ್ದು ಸ್ನೇಹಿತರೆ, ಹೌದಾ? ತುಳಸಿ ಆಗಿರ್ಬೋದು, ಇವೆಲ್ಲನೂ ಕೂಡ ಔಷಧಿಯ ಗುಣ. ಹಾಗಾಗಿ ಇವು ಏನಾಗ್ತಾ ಇದೆ, ಭಾರಿ ಒಂದು ಬೇಡಿಕೆಯನ್ನು ಕ್ರಿಯೇಟ್ ಮಾಡಿಬಿಟ್ಟಿತ್ತು ಆಗಿನ ಟೈಮಿನಲ್ಲಿ, ಹೌದಾ? ಅಂತಾರಾಷ್ಟ್ರ ಮಟ್ಟದಲ್ಲಿ ನೆನ್ಪಿಟ್ಟುಕೊಳ್ಳಿ ಇವು, ಹೌದಾ? ಹಾಗಾದ್ರೆ ಅದೆಲ್ಲ ಬಿಡ್ತಾರೇನ್ರಿ ಅವರು? ಇಲ್ಲ. ಅದಕ್ಕೋಸ್ಕರ ನೋಡ್ರಿ ಭಾರತ ಮೇಲೆ ಕಣಬಿತ್ತು ಅವರಿಗೆ.
ಸೊ ನೆಕ್ಸ್ಟ್, ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ನೀತಿಗಳು ಭಾರತ ಹಿತಾಸಕ್ತಿಗೆ ವಿರುದ್ಧವಾಗಿತ್ತು. ಅಂದರೆ ಭಾರತ ಬೆಳೆಯಲಿಕ್ಕೆ ಅವಕಾಶನೇ ಕೊಡಲಿಲ್ಲ ಅವರು, ಹೌದಾ? ಸೊ ಒನ್ ಸೈಡ್ ಆಗಿ ಅವರು ಯೋಚನೆ ಮಾಡ್ತಾಯಿದ್ರು, ನಾನು ಅಷ್ಟೇ ಬದುಕಬೇಕು, ನೀವು ಯಾರೂ ಬದುಕಂಗಿಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟ್ನಲ್ಲಿ ಅವ್ರು ಬಂದುಬಿಟ್ರು. ಹಾಗಾಗಿ ಅದಕ್ಕೇನಾಯಿತು ಅಂದರೆ ಸೊ ಬ್ರಿಟಿಷರು ಏನು ಮಾಡ್ತಾಯಿದ್ರು, ಭಾರತವನ್ನು ಅಧೋಗತಿಗೆ ಒಯ್ಯೋಕ್ಕೆ ಕಾರಣ ಆಯಿತು ಅಂತೇಳಿ ನಾವು ಅದನ್ನು ಹೇಳಬೇಕಾಗತ್ತೆ. ನೋಡಿ ಇಲ್ಲಿ ಏನೇನಾಗುತ್ತೆ ಅಂತ ಒಂದೊಂದಾಗಿ ಮತ್ತೆ ನಾವು ಅದನ್ನು ಅರ್ಥ ಮಾಡ್ಕೊಂಡು ಬರಬೇಕಾಗತ್ತೆ ಸ್ನೇಹಿತರೆ. ಸೊ ಇಲ್ಲಿಂದ ಕೈಗಾರಿಕೆ ಕ್ರಾಂತಿ ಹಿಡ್ಕೊಂಡು ಅದನ್ನು ಅಧ್ಯಯನ ಮಾಡ್ತಾ ಬರೋಣ. ಸೊ ಕೈಗಾರಿಕೆ ಕ್ರಾಂತಿ ಭಾರತ ಅಂದರೆ 1914ರಿಂದ ಅವರು ಅಲ್ಲಿ ಕೈಗಾರಿಕೆ ಕ್ರಾಂತಿ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಮಹಾಯುದ್ಧ ಆಗಿರುವಂಥದ್ದು ಅದೇ ಸಂದರ್ಭದಲ್ಲಿ, ನಿಮ್ಗೆ ನೆನಪಿರಲಿ, ಹೌದಾ? ಸೊ ಕೈಗಾರಿಕೆ ಕ್ರಾಂತಿ ಭಾರತದ ವಿದೇಶಿ ವ್ಯಾಪಾರದ ಲಕ್ಷಣವನ್ನು ಏನಾಯ್ತು ರೀ, ಬದಲಾಯಿಸಿತು, ಅದರ ದಿಕ್ಕನ್ನೇ ಬದಲಾಯಿಸಿತು, ಹೌದಾ? ಸೊ ಯಾಕೆ ನೋಡಿ, ಬ್ರಿಟನ್ ಸೊ ತನ್ನ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿಸಿತು, ಹೌದಾ? ಸೊ ಇದರ ಮೊದಲ ಹೆಜ್ಜೆ ಭಾರತದ ಕೈಗಾರಿಕೆ ತಯಾರಿಕಾ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ಹೌದಾ? ತಯಾರಿಕಾ ಕೈಗಾರಿಕೆಗಳನ್ನು ಹತ್ತಿಕ್ಕುವುದು ಅಂದರೆ ಶಮನ ಮಾಡುವುದು, ಹೌದಾ? ಸೊ ಅದನ್ನು ಏನು ಮಾಡೋದು, ಹತ್ತಿಕ್ಕುವಂಥದ್ದು ಪ್ರಯತ್ನ ಮಾಡ್ತು. ಸೊ ಇದರಿಂದಾಗಿ ಭಾರತ ಕೈಗಾರಿಕೆಗಳು ಹಿನ್ನಡೆ ಅನುಭವಿಸಿದವು, ಹೌದಾ? ಭಾರತ ಇಂಗ್ಲೆಂಡ್ ಕೈಗಾರಿಕೆಗಳಿಗೆ ಕಚ್ಚಾ ಸರಕು ಪೂರೈಕೆ ಸೊ ರಾಷ್ಟ್ರವಾಗಿ ಮಾರ್ಪಟ್ಟಿತ್ತು. ನೋಡ್ರಿ, ಬರೀ ನಾವು ಏನು ಮಾಡಬೇಕು, ಎಕ್ಸ್ಪೋರ್ಟ್ ಮಾಡಬೇಕು ರಾ ಮೆಟೀರಿಯಲ್ಸ್, ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಆ ಮ್ಯಾನುಫ್ಯಾಕ್ಚರ್ನಲ್ಲಿ ಅವ್ರು ಎಂಪ್ಲಾಯ್ಮೆಂಟ ಅವ್ರು ಜನ್ರೇಟ್ ಮಾಡ್ಕೋತಾರೆ ಅಲ್ಲಿ, ಹೌದಾ? ಅಲ್ಲಿರುವಂಥವರಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾರೆ. ಆ ಉದ್ಯೋಗ ಸೃಷ್ಟಿ ಆದ ನಂತರ ಅವರಿಗೆ ಆದಾಯ ಸೃಷ್ಟಿಯಾಗುತ್ತೆ. ಮತ್ತು ಅದನ್ನು ಮ್ಯಾನುಫ್ಯಾಕ್ಚರ್ ಆಗಿರುವಂಥ ವಸ್ತು ಮತ್ತು ನಮ್ಮ ದೇಶಕ್ಕೆ ತಂದು ಅದನ್ನೇನು ಮಾಡ್ತಾ ಇದ್ದಾರೆ, ಹೆಚ್ಚಿನ ಒಂದು ಬೆಲೆಗೆ ಮಾರಾಟ ಮಾಡುವಂಥದ್ದು. ಅದು ಮೊದಲ ಪ್ರಯತ್ನ ನಿಮ್ಗೆ ಗೊತ್ತಿದೆ, ಯಾವುದು ಅಂದರೆ ಸೊ ಸಾಲ್ಟ, ಹೌದಾ? ಸಾಲ್ಟ್ ಅನ್ನುವಂಥದ್ದು. ಅದ್ರ ಮೇಲೇನೂ ಕೂಡ ಸಾಕಷ್ಟು ನಿಮಗೆ ಏನಾಗ್ತಾ ಇದೆ ಅಂತಂದರೆ ಸೊ ನಾಲೆಜ್ ಓರಿಯೆಂಟೆಡ್ ಆಗಿ ದಂಡಿ ಯಾತ್ರೆಯನ್ನು ಮಾಡಿರುವಂಥದ್ದು ಅದೇನೆ, ಹೌದಾ? ಉಪ್ಪಿನ ಸತ್ಯಾಗ್ರಹ, ಇವೆಲ್ಲ. ಸೊ ಭಾರತವನ್ನು ಬಿಟ್ಟು ತೊಲಗಿ ಅನ್ನುವಂಥದ್ದು ಏನಾಗ್ತದೆ, ಕ್ವಿಟ್ ಇಂಡಿಯಾ ಮೂವ್ಮೆಂಟನ್ನು ಅದಕ್ಕೋಸ್ಕರನೇ ಸ್ಟಾರ್ಟ್ ಆಗಿರುವಂಥದ್ದು ಸಾಬರಮತಿಯಿಂದ. ಆ ಒಂದೆಲ್ಲನೂ ಕೂಡ ಏನಾಗುತ್ತಾ ಇದೆ, ಹಿಸ್ಟ್ರಿಯಲ್ಲಿ ನೀವು ಓದಿರ್ತೀರದು, ಹೌದಾ? ಇದಕ್ಕೆ ನನಗೆ ರಿಲೇಟೆಡ್ ಇಲ್ಲ, ಅದಕ್ಕೆ ನಾನು ಡೀಟೇಲ್ಸ್ ಹೋಗಲ್ಲ ಅದಕ್ಕೆ. ಸೊ ನೆಕ್ಸ್ಟ್, ಸೊ ಹಾಗಾಗಿ ಇದು ಇಂಗ್ಲೆಂಡಿನ ಸಿದ್ಧ ವಸ್ತುಗಳಿಗೆ ಏನಾಯಿತು ಅಂದರೆ ಮಾರುಕಟ್ಟೆ ಆಯಿತು ಅಂತ, ಹೌದಾ? ಅವ್ರಿಗೆ ಮಾರ್ಕೆಟಿಗೆ ನಾವು ಸಪ್ಲೈಯರ್ ಆಗಿ ನಿಂತ್ಕೊಂಡು ಬಿಟ್ಟಿವಿ. ಯಾರು? ಭಾರತ, ನೆನಪಿರಲಿ ನಿಮಗೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವೆಲ್ಲ ಪಾಯಿಂಟ್ಸ್ ಜಾಸ್ತಿ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ಸ್ವಲ್ಪ ಲೆಂದಿ ಆದ್ರೂ ಪರವಾಗಿಲ್ಲ, ಬೇಜಾರಾಗಬೇಡಿ ದಯವಿಟ್ಟು. ಸೊ ಇದನ್ನು ಯಾಕಂತಂದರೆ ಸೊ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ ಸ್ನೇಹಿತರೆ, ಹೌದಾ? ಸೊ ಅರ್ಥ ಮಾಡ್ಕೊಳ್ಳೇಬೇಕು, ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಇದು ನಾಲೆಜ್ ಓರಿಯೆಂಟೆಡ್ ಇದೆ ನಮ್ಗೆ, ಇದು ಬೇಕೇ ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ ನೋಡಿ, ಸೊ ಆ ಸಂದರ್ಭದಲ್ಲಿ ರಾಷ್ಟ್ರೀಯ ವರಮಾನ ಅಂದರೆ ರಾಷ್ಟ್ರೀಯ ವರಮಾನ ನಿಮ್ಗೆ ಗೊತ್ತಿದೆ, ಇದನ್ನು GDP ಮುಖಾಂತರ ನಾವು ಅದನ್ನು ಅಳತೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಡೀಟೇಲ್ಸಲ್ಲಿ ನಿಮ್ಮ ಸೆಕೆಂಡ್ ಇಯರ್ಕಿದೆ, ಹೌದಾ? ಹೆಚ್ಚಿನ ಮಾಹಿತಿಗಾಗಿ ಬೇಕಾದರೆ ನೀವು ಚಾಪ್ಟರ್ ನಂಬರ್ 8 ನೋಡಿ, ಹೌದಾ? ಅದ್ರ ಮೇಲೆ ವಿಡಿಯೋ ಎಲ್ಲ ಇದೆ. ಸೊ GDP ಅಂದರೆ ಏನು, ಹೌದಾ? ಸೊ NNP ಅಂದರೆ ಏನು, ಅವೆಲ್ಲನೂ ಕೂಡ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ನಾನು ಅಲ್ಲಿ ವಿಡಿಯೋ ಮಾಡಿ ಇದ್ದೀನಿ, ಹೌದಾ? ಸೊ ರಾಷ್ಟ್ರೀಯ ವರಮಾನ ಮತ್ತು ತಲಾ ವರಮಾನ ಮಾಪನ.
ಹೌದಾ? ಭಾರತ ರಾಷ್ಟ್ರೀಯ ವರಮಾನವನ್ನು ತಲಾ ವರಮಾನದ ಅಂದಾಜಿನ ಪ್ರಯತ್ನವನ್ನು ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಮಾಡುತ್ತಿರಲಿಲ್ಲ ಅಥವಾ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ರೀ? ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಏನು ಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿರುವಂಥ ರಾ ಮೆಟೀರಿಯಲ್ಸ್ ಬೇಕಾಗಿತ್ತಷ್ಟೇ, ಹೌದಾ? ಆ ರಾ ಮೆಟೀರಿಯಲ್ಸನ್ನು ಅವರು ದೇಶಕ್ಕೆ ಕಳಿಸಿ ಅಲ್ಲಿ ಸಿದ್ಧ ವಸ್ತುವನ್ನು ಮಾಡಿ ಅಲ್ಲಿಂದ ನಮಗೆ ಮತ್ತೆ ಅದನ್ನು ಏನು ಮಾಡೋದು, ಮಾರ್ಕೆಟಾಗಿ ಮಾರ್ಪಡಿಸ್ತು, ಹೌದಾ? ಅದಕ್ಕೋಸ್ಕರ. ಆದರೆ ದೇಶೀಯರಿಂದ ಈ ಪ್ರಯತ್ನಗಳು ನಡೆದವು. ಆ ಟೈಮಿಗೆ ಸುಮ್ಮನೆ ಕೂಡಲಿಲ್ಲ. ಆ ಟೈಮಿಗೆ ದಾದಾಬಾಯಿ ನೌರೋಜಿ ಅವರು ಏನು ಮಾಡ್ತಾ ಇದ್ರು? ಸೊ ಸಂಪತ್ತಿನ ರಾಷ್ಟ್ರಗಳ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ ಪ್ರತಿಪಾದನೆ ಮಾಡ್ತಾರೆ ಅವ್ರು, ಹೌದಾ? ಸೊ ನಮ್ಮ ಭಾರತ ದೇಶದಿಂದ ಯಾವ ರೀತಿಯಾಗಿ ಸಂಪತ್ತು ಕೊಳ್ಳೆ ಹೊಡಿತಾ ಇದ್ದಾರೆ, ಹೇಗೆ ಲೂಟಿ ಆಗ್ತಾ ಇದೆ, ಹೇಗೆ ಬರಿದಾಗ್ತಾ ಇದೆ, ಹೆಂಗೆ ಬಸಿದು ಹೋಗ್ತಾ ಇದೆ ಅನ್ನುವಂಥದ್ದು ಅವರು ವಿಶ್ಲೇಷಣೆ ಮಾಡ್ತಾ ಬರ್ತಾರೆ ಸ್ನೇಹಿತರೆ, ಹೌದಾ? ಸೊ ದಾದಾಬಾಯಿ ನೌರೋಜಿ ಅವರು ಮತ್ತು ವಿಲಿಯಂ ದಿಗ್ಬೆ ಅಂತ, ಹೌದಾ, ಪಿಂಡ್ಲೆ ಅಂತ, ಹೌದಾ, ಸಿರಾಸ್, ಪಿಂಡ್ಲೆ ಸಿರಾಸ್ ಅಂತೇಳಿ ಇವರೆಲ್ಲ ನಮ್ಮ ಭಾರತ ದೇಶದ ಒಂದು ಆರ್ಥಿಕ ತಜ್ಞರು ಸ್ನೇಹಿತರೆ, ನೆನಪಿರಲಿ ನಿಮಗೆ. ಅದರಲ್ಲಿ ಬಹು ಮುಖ್ಯವಾಗಿರುವಂಥ ನಾವು ಇದನ್ನು ಕನ್ಸಿಡರ್ ಮಾಡಬೇಕಂತಂದರೆ VKRV Rao ಅಂತ, ಹೌದಾ? ಇವ್ರ ಮೇಲೆ ಒಂದು ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ, ಹೌದಾ? ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಮಾಡಿರುವಂಥ ಪ್ರಮುಖ ಒಂದು ಭಾರತ ಆರ್ಥಿಕ ತಜ್ಞ ಅಂತ ಕೇಳ್ಬೋದು. ಆವಾಗ ನಾಲ್ಕೈದು ಜನರ ಹೆಸರು ಕೊಟ್ಟರು, ನೀವು ಅಲ್ಲಿ RK ಏನ್ರಿ VKR Rao ಅಂತೇಳಿ ನೆನ್ಪಿಟ್ಕೊಳ್ಳಿ ಈ ಹೆಸರು, ಹೌದಾ? ಭಾಳ ಇಂಪಾರ್ಟೆಂಟು. ಇದ್ರ ಮೇಲೆ ಕ್ವಶನ್ಸು ನಿಮಗೆ ಫ್ರೇಮ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೆನಪಿರಲಿ ನಿಮ್ಗೆ. ಓಕೆ, VKR Rao ಅಂತೇಳಿ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ RC Desai ಅಂತಿದೆ, ಹೌದಾ? RC Desai ಅವರು ಪ್ರಮುಖವಾಗಿ ಪ್ರಯತ್ನಿಸಿದರು. ಇವರಲ್ಲಿ ಇದೇ ನಾ ಹೇಳೋದು ನೋಡ್ರಿ ಅಲ್ಲಿ, ಹೌದಾ? VKRV Rao ಅವರು ಪ್ರಯತ್ನ ಸೊ ಬಹು ಮಹತ್ವದಾಗಿದೆ ಅಂತ, ಹೌದಾ? ಇವರ ಒಂದು ಪ್ರಯತ್ನ ಏನಾಗಿದೆ ಅಂದರೆ ಭಾಳಷ್ಟು ನಮ್ಮ ದೇಶಕ್ಕೆ ಸೊ ಒಂದು ಅನುಕೂಲಕರವಾದಂಥ ಎಕ್ಸ್ಪ್ಲನೇಷನ್ನ ಕೊಟ್ಟಿದ್ದಾರೆ ಅಂತ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೊಂದು ಪಾಯಿಂಟ್ಸ್ ಹೇಳಿ ನಾನು ಏನು ಮಾಡ್ತಾ ಇದ್ದೀನಿ, ಸೊ ಬಿಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಉಳಿದಿದ್ದು ವಸಾಹತುಶಾಹಿ ನೀತಿಯಲ್ಲಿ ಏನಾಗ್ತಾ ಇದೆ ಅದು. ಮತ್ತೆ.